ಸಾವರ್ಕರ್ ಪ್ರತಿಷ್ಠಾನ ಮೈಸೂರು ವತಿಯಿಂದ ಇಂದು ಆಯೋಜಿಸಿರುವ ಸಾವರ್ಕರ್ ಕಲ್ಪನೆಯ ಭಾರತೀಯ ಸೇನೆ ಹಾಗೂ ಆಪರೇಷನ್ ಸಿಂಧೂರ್ ಎಂಬ ವಿಚಾರಗೋಷ್ಠಿಗೆ ತಮ್ಮೆಲ್ಲರಿಗೂ ಸ್ವಾಗತಿಸ್ತಾ, ಇವತ್ತಿನ ಈ ಒಂದು ಶುಭ ಸಂಜೆಯಲ್ಲಿ ನಮ್ಮೊಂದಿಗೆ ಉಪಸ್ಥಿತರಿರುವವರು ಶ್ರೀಯುತ BL Santosh ಜಿರವರು. BL Santosh ಜಿರವರು ಉಡುಪಿಯವರು ಮೂಲತಃ. ತಮ್ಮ ಇಂಜಿನಿಯರಿಂಗ್ ಪದವಿಯನ್ನು ಮುಗಿಸಿದ ನಂತರ 1992ರಿಂದ ಸಮಾಜ ಸಂಘಟನೆ ಎಂದು ತಮ್ಮ ಜೀವನವನ್ನೇ ರಾಷ್ಟ್ರಕ್ಕಾಗಿ ಸಮರ್ಪಣೆ ಮಾಡಿದಂಥವರು. ಸದಾ ಸಂಘಟನೆಗೆ ಖ್ಯಾತರಾಗಿರುತ್ತ ಅವರು 92ರಿಂದ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಪ್ರಚಾರಕರಾಗಿದ್ದರು. ನಂತರ ಅನನ್ಯ ಜವಾಬ್ದಾರಿಗಳನ್ನ ನಿರ್ವಹಿಸಿ 2006ರಿಂದ 2014ರವರೆಗೆ ಕರ್ನಾಟಕದ BJPಯ ಸಂಘಟನಾ ಕಾರ್ಯದರ್ಶಿಯಾಗಿ, ನಂತರ 2014ರಿಂದ ರಾಷ್ಟ್ರೀಯ ಸಹ ಸಂಘಟನಾ ಕಾರ್ಯದರ್ಶಿಯಾಗಿ, ನಂತರ 2019ರಿಂದ ರಾಷ್ಟ್ರೀಯ ಸಂಘಟನಾ ಕಾರ್ಯದರ್ಶಿಯಾಗಿ ಜವಾಬ್ದಾರಿಯನ್ನು ನಿರ್ವಹಿಸ್ತಾ ಇದ್ದಾರೆ. ಇಂದಿನ ಕಾರ್ಯಕ್ರಮದಲ್ಲಿ ಬಹಳ ಒಂದು ಉತ್ತಮವಾದ ವಿಚಾರವನ್ನು ನಮ್ಮೊಂದಿಗೆ ಹಂಚಿಕೊಂಡು ನಮ್ಮ ನಡುವೆ ಉಪಸ್ಥಿತರಿರುವಂಥ ಶ್ರೀಯುತ ಸಂತೋಷ್ ಜಿ ಅವ್ರನ್ನ ತಮ್ಮೆಲ್ಲರ ಪರವಾಗಿ ನಾನು ಆತ್ಮೀಯವಾಗಿ ಸ್ವಾಗತಿಸ್ತೇನೆ. ನಮ್ಮೊಂದಿಗೆ ಮುಖ್ಯ ಅತಿಥಿಗಳಾಗಿ ಶ್ರೀ ಡಾಕ್ಟರ್ ಚಂದ್ರಶೇಖರ್ ಅವರು ಕೂಡ ಉಪಸ್ಥಿತರಿದ್ದಾರೆ. ಅವರು ಆದಿತ್ಯ ಅಧಿಕಾರಿ ಆಸ್ಪತ್ರೆಯ ಪ್ರಖ್ಯಾತ ವೈದ್ಯರು ಮತ್ತು ಸಾವರ್ಕರ್ ಪ್ರತಿಷ್ಠಾನದ ಎಲ್ಲ ಕಾರ್ಯಗಳಿಗೆ ಬೆನ್ನು ತಟ್ಟಿ ಪ್ರೋತ್ಸಾಹಿಸ್ತಾ ಇರ್ತಾರೆ. ಅವ್ರಿಗೂ ಕೂಡ ನಾನು ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಡಾಕ್ಟರ್ ಯಶಸ್ವಿನಿ ಎಸ್ ಅವರು
ಚಂದ್ರು ಮಂಜಣ್ಣ ಬರಲ್ವಾ?
ಅವರು ಮೈಸೂರು ವಿಶ್ವವಿದ್ಯಾಲಯದ ಪ್ರಾಚಾರ್ಯರು. ಪ್ರಾರಂಭದಿಂದ ಸಾವರ್ಕರ್ ಪ್ರತಿಷ್ಠಾನದ ಅಧ್ಯಕ್ಷರಾಗಿ ಅನೇಕ ಕಾರ್ಯಕ್ರಮಗಳನ್ನ ಮಾಡ್ತಾ ಬಂದಿದ್ದಾರೆ. ಅವ್ರಿಗೂ ಕೂಡ ನಾನು ಹೃತ್ಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೀನಿ.
ಮತ್ತು ವೇದಿಕೆಯ ಮುಂಭಾಗ ಸಮಾಜದ ಗಣ್ಯರು, ಹಿರಿಯರು, ಮಾಧ್ಯಮದವರು ಅನೇಕರು ಉಪಸ್ಥಿತರಿದ್ದೀರಿ. ತಮ್ಮೆಲ್ಲರಿಗೂ ಕೂಡ ಸಾವರ್ಕರ್ ಪ್ರತಿಷ್ಠಾನ ಮೈಸೂರು ಪರವಾಗಿ ಆತ್ಮೀಯವಾಗಿ ಸ್ವಾಗತಿಸ್ತಾ ನನ್ನ ಮಾತಿಗೆ ವಿರಾಮ ಮಾಡ್ತೀನಿ. ಧನ್ಯವಾದ.
ಧನ್ಯವಾದಗಳು ಶ್ರೀ ರಾಕೇಶ್ ಭಟ್ರವರಿಗೆ. ಈಗ ಸಾವರ್ಕರ್ ಎಂಬ ವ್ಯಕ್ತಿ ಮಾತ್ರವಲ್ಲ, ಸಾವರ್ಕರ್ ಎಂಬ ತತ್ವವನ್ನೇ ಉಸಿರಾಗಿಸಿಕೊಂಡಿರುವ ಸಾವರ್ಕರ್ ಪ್ರತಿಷ್ಠಾನದ ಧ್ಯೇಯೋದ್ದೇಶಗಳನ್ನು ಕುರಿತು, ಕಾರ್ಯಕ್ರಮದ ಕುರಿತು ಮತ್ತು ಪ್ರಸ್ತುತ ಸಭೆಯ ಕುರಿತು ಪ್ರಾಸ್ತಾವಿಕ ನುಡಿಗಳನ್ನಾಡಬೇಕೆಂದು ಸಾವರ್ಕರ್ ಪ್ರತಿಷ್ಠಾನದ ಅಧ್ಯಕ್ಷರಾದ ಡಾಕ್ಟರ್ ಯಶಸ್ವಿನಿ ಎಸ್ ರವರನ್ನ ಕೇಳಿಕೊಳ್ಳುತ್ತೇನೆ.
ತಾಯಿ ಭಾರತಾಂಬೆಯ ಪಾದಕಮಲಗಳಿಗೆ ಶಿರಸ ನಮಿಸುತ್ತಾ, ಸಾವರ್ಕರ್ ಪ್ರತಿಷ್ಠಾನ ಮೈಸೂರು ವತಿಯಿಂದ ವೇದಿಕೆಯ ಮೇಲೆ ಉಪಸ್ಥಿತರಿರುವಂತಹ ಶ್ರೀಯುತ BL Santosh ರವರು, ರಾಷ್ಟ್ರೀಯ ಸಂಘಟನಾ ಪ್ರಧಾನ ಕಾರ್ಯದರ್ಶಿಗಳು, ಭಾರತೀಯ ಜನತಾ ಪಾರ್ಟಿ, ಹಾಗೂ ಹಿರಿಯರು, ಮಾರ್ಗದರ್ಶಕರು, ಪ್ರತಿಷ್ಠಾನದ ಪೋಷಕರು ಆಗಿರುವಂತಹ ಡಾಕ್ಟರ್ ಚಂದ್ರಶೇಖರ್ ರವರು, ಆದಿತ್ಯ ಅಧಿಕಾರಿ ಆಸ್ಪತ್ರೆ ಮೈಸೂರು, ವೇದಿಕೆಯ ಮುಂಭಾಗದಲ್ಲಿರುವಂತಹ ಎಲ್ಲ ಗುರು ಹಿರಿಯರಿಗೂ ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸುತ್ತಿದ್ದೇನೆ. ಭಾರತೀಯ ಮಾಜಿ ಸೈನಿಕರು ಇಲ್ಲಿ ಆಸೀನರಿದ್ದೀರಿ, ನನ್ನ ನೆಚ್ಚಿನ ವಿದ್ಯಾರ್ಥಿ ಮಿತ್ರರು ಇಲ್ಲಿದ್ದೀರಿ, ಎಲ್ಲರಿಗೂ ಸಭೆಗೆ ಸ್ವಾಗತವನ್ನು ಬಯಸಿದ್ದೇನೆ. ಅಸಿಂಧು ಸಿಂಧು ಪರ್ಯಂತ ಯಸ್ತ ಭರತ ಭೂಮಿಕಾ ಪಿತೃಭೂಮಿ ಪುಣ್ಯಭೂಮಿ ಶೈವ ಸಾವೇ ಹಿಂದೂ ಸ್ಮೃತಿ. ಅರ್ಥ, ಸಮುದ್ರದಿಂದ ಸಿಂಧೂ ನದಿಯವರೆಗೆ ಹರಡಿರುವಂಥ ಈ ಭಾರತ ಭೂಮಿಯನ್ನ ಯಾರು ತನ್ನ ಪಿತೃಭೂಮಿ ಎಂದು, ಯಾರು ತನ್ನ ತೀರ್ಥಕ್ಷೇತ್ರವೆಂದು ಭಾವಿಸುತ್ತಾರೋ ಅವರೆಲ್ಲರೂ ಹಿಂದೂಗಳು ಎಂಬ ಸಂದೇಶವನ್ನ ಜಗತ್ತಿಗೆ ನಿರ್ದಿಷ್ಟವಾಗಿ ಕೊಟ್ಟಂಥವರು ಸ್ವತಂತ್ರ ವೀರ ಸಾವರ್ಕರ್ ಅವರು. ಭಾರತೀಯ ಇತಿಹಾಸದಲ್ಲಿ ಹೊಸದೊಂದು ಮೈಲಿಗಲ್ಲನ್ನ ಸೃಷ್ಟಿ ಮಾಡಿದಂಥವರು. ಕೇವಲ 13ನೇ ವಯಸ್ಸಿನಲ್ಲಿ ತಾಯಿ ಭಾರತಾಂಬೆಯ ಸ್ವತಂತ್ರದ ಪ್ರತಿಜ್ಞೆಯನ್ನ ಮಾಡಿದಂಥವರು. 1857ರ ಸೈನಿಕರ ಹೋರಾಟವನ್ನ ಸಿಪಾಯಿ ದಂಗೆ ಅಲ್ಲ, ಅದು ಪ್ರಥಮ ಸ್ವತಂತ್ರ ಸಂಗ್ರಾಮ ಅಂತ ಪ್ರತಿಪಾದಿಸಿದ್ದು ಕೇವಲ ಸ್ವತಂತ್ರ ವೀರ ಸಾವರ್ಕರ್ ಅವರು ಮಾತ್ರ.
ಹಿಂದುತ್ವ ಮತ್ತು ಭಾರತೀಯ ಇತಿಹಾಸವನ್ನ ರಾಜಕೀಯ ಕ್ಷೇತ್ರ ಮತ್ತು ಸಾಮಾಜಿಕ ಕ್ಷೇತ್ರದಲ್ಲಿ ಅತ್ಯಂತ ಸ್ಪಷ್ಟವಾಗಿ ಪ್ರತಿಪಾದಿಸಿದ್ದು ಸಾವರ್ಕರ್ ಅವರು. ಅಷ್ಟೇ ಅಲ್ಲ, ಭಾರತೀಯ ಸ್ವತಂತ್ರ ಹೋರಾಟದಲ್ಲಿ ಲಕ್ಷಾಂತರ ಕ್ರಾಂತಿಕಾರಿಗಳಿಗೆ ಪ್ರೇರೇಪಣೆಯಾದಂಥವರು. ನೇತಾಜಿ ಸುಭಾಷ್ ಚಂದ್ರ ಬೋಸ್ರವರಂತಹ ಕ್ರಾಂತಿಕಾರಿಗಳಿಗೆ ಒಂದು ಹೊಸ ಆಯಾಮವನ್ನು ಕೊಟ್ಟು ಮೈಲಿಗಲ್ಲನ್ನು ಸೃಷ್ಟಿ ಮಾಡಿದಂಥವರು ಶ್ರೀಯುತ ಸಾವರ್ಕರ್ ಅವರು. ಸ್ವಾತಂತ್ರ್ಯ ಹೋರಾಟದಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿರ್ತಾರೆ. ಹಾಗೆ ಸ್ವಾತಂತ್ರ್ಯ ಹೋರಾಟದ ಸಂದರ್ಭದಲ್ಲಿ ಅಂಡಮಾನಿನ ಜೈಲಿನಿಂದ ಹಿಡಿದು ಅತ್ಯಂತ ಕಠಿಣಕರವಾದಂತಹ ಕರಿನೀರ ಶಿಕ್ಷೆಯವರೆಗೆ, ಸ್ವಾತಂತ್ರ್ಯ ನಂತರ ನಮ್ಮವರಿಂದಲೇ ಕಿರುಕುಳ, ದಾಸ್ಯ, ಇಷ್ಟಾದರೂ ತಾನು ಹಿಡಿದ ವಿಚಾರವನ್ನ ನಿರ್ದಿಷ್ಟವಾಗಿ ಪ್ರತಿಪಾದಿಸಿ ಅನುಷ್ಠಾನಕ್ಕೆ ತಂದಂಥವರು ಶ್ರೀ ವಿನಾಯಕ ದಾಮೋದರ್ ಸಾವರ್ಕರ್ ಅವರು. ವೀರ ಸಾವರ್ಕರ್ ಅವರಿಗೂ ಮೈಸೂರಿಗೂ ಒಂದು ಅವಿನಾಭಾವವಾದಂಥ ಸಂಬಂಧ. 1966ರಲ್ಲಿ ಸಾವರ್ಕರ್ ಅವರ ಕೃತಿ ಆತ್ಮಾಹುತಿ ಇದನ್ನ ಬೆಂಗಳೂರಿನ ರಾಷ್ಟ್ರೋತ್ಥಾನ ಪರಿಷತ್ ಬಿಡುಗಡೆ ಮಾಡಿತ್ತು. ಅದೇ ಸಂದರ್ಭದಲ್ಲಿ ಅದರ ಮಾರನೆಯ ದಿನ ಮೈಸೂರಿನಲ್ಲಿ ನಮ್ಮದೇ ಗಣೇಶ್ ಬೀಡಿಯ ಮಾಲೀಕರಾದಂತಹ ಶ್ರೀ ಗೋವಿಂದರಾವ್ ಶಣೈರವರು ಪಂಜಾಬಿನ ವೀರಮಾತೆ ಅಂತ ಬಿರುದಾಂಕಿತ ಭಗತ್ ಸಿಂಗ್ ರವರ ತಾಯಿ ವಿದ್ಯಾದೇವಿಯರನ್ನ ಮೈಸೂರಿಗೆ ಕರೆಸಿ ಅವರಿಂದ ಈ ಆತ್ಮಾಹುತಿ ಪುಸ್ತಕವನ್ನ ಬಿಡುಗಡೆ ಮಾಡಿಸಿದ್ರು. ಇದು ಮೈಸೂರಿಗೂ ಸಾವರ್ಕರ್ ಅವರಿಗೂ ಇರುವಂತಹ ಸಂಬಂಧ. ತಮ್ಮ ಇಡೀ ಜೀವನವನ್ನ ಸ್ವತಂತ್ರ ಹೋರಾಟದಲ್ಲಿ ಮುಡಿಪಾಗಿಟ್ಟು ಸ್ವಾತಂತ್ರ್ಯ ಲಕ್ಷ್ಮಿಯ ಆಹ್ವಾನಕ್ಕಾಗಿ ತನ್ನದೆಲ್ಲವನ್ನ ತ್ಯಾಗ ಮಾಡಿದಂತಹ ಮಹಾನ್ ಚೇತನ. ಇವರ ತ್ಯಾಗ, ಬಲಿದಾನ, ಧ್ಯೇಯೋದ್ದೇಶಗಳು ಯುವ ಪೀಳಿಗೆಯ ಮನಮಾನಸದಲ್ಲಿ ಬಿತ್ತು ನೀರೆರುವಂತಹ ಕೆಲಸವನ್ನ ಇಂತಹ ಒಂದು ಸರಳವಾದ ಹಾಗೂ ಗಂಭೀರವಾದ ಗುರಿಯನ್ನಿಟ್ಟುಕೊಂಡು ಸಾವರ್ಕರ್ ಪ್ರತಿಷ್ಠಾನ ಮೈಸೂರು ಕಳೆದ 5 ವರ್ಷಗಳಿಂದ ಕೆಲಸ ನಿರ್ವಹಿಸ್ತಾ ಬರ್ತಾ ಇದೆ. ಸಾವರ್ಕರ್ ಜೀವನಾಧಾರಿತ ರಥಯಾತ್ರೆ, ಶಾಲಾ ಮಕ್ಕಳಿಗೆ ಚಿತ್ರಕಲಾ ಸ್ಪರ್ಧೆ, ಭಾಷಣ ಸ್ಪರ್ಧೆ, ಪ್ರಬಂಧ ಸ್ಪರ್ಧೆ, ಛದ್ಮವೇಷ ಸ್ಪರ್ಧೆ, ಭಾಷಣ ಮಾಡಲು ಇಚ್ಛಿಸುವಂಥವರಿಗೆ ಭಾಷಣ ಕಲಿಕಾ ಪ್ರಶಿಕ್ಷಣ ವರ್ಗಗಳು ಹಾಗೂ ಸಾವರ್ಕರ್ ಅವರ ಅತಿ ಹೆಚ್ಚಿನ ಸಾಹಿತ್ಯದ ಮಾರಾಟವನ್ನು ಕೂಡ ಸಾವರ್ಕರ್ ಪ್ರತಿಷ್ಠಾನ ಮಾಡ್ತಾ ಬರ್ತಾ ಇದೆ. ಈ ಎಲ್ಲ ವಿವಿಧ ವಿಚಾರಗಳನ್ನ ವಿವಿಧ ಆಯಾಮಗಳಲ್ಲಿ ಸಾವಿರಾರು ವಿದ್ಯಾರ್ಥಿಗಳಿಗೆ ತಲುಪಿಸುವಂಥದ್ದು ಹಾಗೂ ಲಕ್ಷಾಂತರ ಭಾರತೀಯರಿಗೆ ತಲುಪಿಸುವಂಥದ್ದು ಒಂದೇ ಗುರಿಯಾಗಿ ಸಾವರ್ಕರ್ ಪ್ರತಿಷ್ಠಾನ ನಿರಂತರವಾಗಿ ಕೆಲಸ ನಿರ್ವಹಿಸ್ತಾ ಇದೆ. ಇದೇ ನಿಟ್ಟಿನಲ್ಲಿ ಭಾರತೀಯ ಸೇನೆಯ ಸಶಕ್ತತೆಯನ್ನ ಸದಾ ಜಪಿಸಿದ್ದು ವೀರ ಸಾವರ್ಕರ್ ಅವರು ಮಾತ್ರ. ಅವರ ಮಹತ್ವಾಕಾಂಕ್ಷೆಯ ಯೋಜನೆಗೆ ತಿಲಕವಿಟ್ಟಂತೆ ಇಂದಿನ ಈ ಆಪರೇಷನ್ ಸಿಂಧೂರ ಇಡೀ ಭಾರತವಲ್ಲ, ಇಡೀ ಜಗಕ್ಕೆ ಕೀರ್ತಿ ಶಿಖರವನ್ನ ತಂದೊಡ್ಡುವಂತಹ ಒಂದು ಕಾರ್ಯವನ್ನ ಜಗತ್ತಿನ ಮುಂದೆ ಪ್ರಸ್ತುತಪಡಿಸಿದ್ದಾರೆ ನಮ್ಮ ಭಾರತೀಯ ಸೈನಿಕರು. There is no doubt that the spirit of Veer Savarkar embodies the courage of inflict decisive havoc on our enemies ಅಂತ ಹೇಳ್ತಾ, ಇದೇ ನಿಟ್ಟಿನಲ್ಲಿ ಸುವಿಸ್ತಾರವಾಗಿ ನಮ್ಮೊಟ್ಟಿಗೆ ಮಾತನಾಡಲು ಆಸೀನರಾಗಿರುವಂತಹ ಶ್ರೀಯುತ BL Santosh G ಅವರು ನಮ್ಮೊಟ್ಟಿಗಿದ್ದಾರೆ. ಅವರ ಭಾಷಣವನ್ನ ಕೇಳಲು ಎಲ್ಲರೂ ಎಷ್ಟು ಉತ್ಸುಕರಾಗಿದ್ದೀರಿ ಅಂತ ನಾನು ಇಲ್ಲಿಂದಾನೇ ನೋಡ್ಬೋದು. ಹೆಚ್ಚಿನ ಸಮಯವನ್ನು ತೆಗೆದುಕೊಳ್ಳದೆ ನನ್ನ ಭಾಷಣವನ್ನ ಇಲ್ಲಿ ಮುಕ್ತಾಯಗೊಳಿಸ್ತಾ ಇದ್ದೀನಿ. ಪ್ರೀತಿಯಿಂದ ಆಲಿಸಿದ್ದಕ್ಕೆ ಎಲ್ಲರಿಗೂ ಹೃತ್ಪೂರ್ವಕವಾದಂಥ ಧನ್ಯವಾದಗಳು. ಹಾಗೆ ಎಲ್ಲರೂ ಒಮ್ಮೆ ಭಾರತ ಮಾತೆಗೆ ಜೈಘೋಷವನ್ನ ಹಾಕುತ್ತಾ ನನ್ನ ಮಾತನ್ನು ಮುಗಿಸ್ತಿದ್ದೇನೆ. ಬೋಲೋ ಭಾರತ್ ಮಾತಾ ಕಿ ವಂದೇ ಮಾತರಂ.